Okay, fine fine. ಇದೀಗ ಸಂಜಯ್ ಯಾದವ್ ಅವರೇ, ಒಂದು ರಾಜ್ಯದ CM ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಅವರ ಪತ್ನಿಗೆ ಪತ್ನಿಯ ಸಹೋದರನ ಕಡೆಯಿಂದ ದಾನಪತ್ರದ ಮೂಲಕವಾಗಿ ಬಂದಂತಹ ಜಮೀನಿನಲ್ಲಿ ಅದನ್ನು ಒಂದು ಪಾಲಿಕೆಯವರು ವಶಪಡಿಸಿಕೊಂಡಾಗ ಅಥವಾ ಒಂದು ಅಥಾರಿಟಿಯವರು ವಶಪಡಿಸಿಕೊಂಡಾಗ ಇಂತಿಷ್ಟು ನಿವೇಶನ ಕೊಡ್ತೀವಿ ಅಂತ ಬಂದಾಗ ಎಲ್ಲೂ ವಶಪಡಿಸಿಕೊಂಡಿದ್ರು ಅದಕ್ಕೆ ಸಮಾನಾಂತರವಾಗಿ ಬೆಲೆ ಇರತಕ್ಕಂಥ ಜಾಗದಲ್ಲಿ ನಿವೇಶನ ಕೊಟ್ಟಿದ್ದಿದ್ರೆ ಪ್ರಾಬಬಲಿ ತಕರಾರು ಬರ್ತಾ ಇರಲಿಲ್ಲವೇನೋ. ಹೆಚ್ಚು ಬೆಲೆ ಬಾಳುವಂತಹ ಜಾಗದಲ್ಲಿ ನಿವೇಶನ ತಗೊಂಡಿದ್ದಾರೆ ಅಂತ ಬಂದಾಗ ಇಲ್ಲಿ CM siddaramaiah ಅವರ ಪತ್ನಿಯ ಮೇಲೆ ಈ ಒಂದು ಆರೋಪಗಳು ಬರಬೇಕಾಗತ್ತಾ ಇವಾಗ? ಇಲ್ಲ ಅವರ ಗಂಡನೇ ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ, ಸೊ ಇವರ ಪ್ರಭಾವವನ್ನು ಬಳಸಿಯೇ ಅವತ್ತಿಗೆ ಮುಡಾದಲ್ಲಿ ನಿವೇಶನ ತಗೊಂಡ್ರು ಅನ್ನೋ ಇಶ್ಯೂ ಇಲ್ಲಿ ಹೈಲೈಟ್ ಆಗುತ್ತಾ ಅಂತ.
ಸರ್, ಈಗ ಪ್ರಮುಖವಾಗಿ ಇರಕ್ಕಂತ ವಿಷಯ ಏನಂದ್ರೆ, ಜಮೀನ್ ತಗೊಂಡಿದ್ರು ಆಲ್ಟರ್ನೇಟಿವ್ ಸೈಟ್ಸ್ ಇದೇನು ಕಾನೂನು ಬಾಹಿರವಾಗಿ ಕೊಟ್ಟಿದ್ದಾರೆ ಅಂತ ಏನೂ ಇಲ್ಲ.
ಓಕೆ.
ಮೂಡ ಅಲ್ಲಿ ಅದು ಪ್ರಾವಿಷನ್ಸ್ ಇದೆ. ಯಾರೇ ಒಬ್ರು ವ್ಯಕ್ತಿದು ಒಬ್ಬ ಅಗ್ರಿಕಲ್ಚರಲ್ ಲ್ಯಾಂಡ್ ಆಗ್ಲಿ ಅಥವಾ ಮತ್ತೊಂದಾಗ್ಲಿ ಸ್ವಾಧೀನ ಪಡಿಸ್ಕೊಂಡಾಗ ಅವರಿಗೆ ಎರಡು ಆಪ್ಷನ್ ಇರ್ತದೆ. ಒಂದು ಕಾಂಪನ್ಸೇಷನ್, ಮತ್ತೊಂದು ಈಕ್ವಿವೆಲೆಂಟ್ ಆಲ್ಟರ್ನೇಟ್ ಸೈಟ್ ತಗೊಳ್ಳುವಂತ ಪ್ರಾವಿಷನ್ ಇದೆ, ಬದಲಿ ನಿವೇಶನ ತಗೊಳ್ಳುವಂತ ಪ್ರಾವಿಷನ್ ಇದೆ.
ಬದಲಿ ನಿವೇಶನಗಳು
ಅದ್ರ ಪ್ರಕಾರ ಅವ್ರು ತಗೊಂಡಿದ್ದಾರೆ. ಈಗ ಇಲ್ಲಿ ವಿಷಯ ಉದ್ಭವಿಸಿರೋದೇನಂದ್ರೆ, ಇವರು ಪ್ರಭಾವ ಬಳಸಿ ಈಗೇನು ಮುಖ್ಯಮಂತ್ರಿ ಅವರ ಧರ್ಮಪತ್ನಿ ತಗೊಂಡಿದ್ದಾರೆ ಅಂತ ಹೇಳಿ ಆಪಾದನೆ ಮಾಡ್ತಿದ್ದಾರೆ. ಇದು ತಗೊಂಡಿರ್ತಕ್ಕಂಥದ್ದು ಇವ್ರ ಪ್ರಭಾವ ಬಳಸಿ ಇನ್ನೂ ಹೆಚ್ಚು ಬೇರೆ ಕಡೆ ಹೆಚ್ಚು ಬೆಲೆ ಬಾಳುವಂತ ಒಂದು ಸೈಟ್ ತಗೊಂಡಿದ್ದಾರೆ ಅಂತಂದು ಅಲಿಗೇಷನ್. ಇವ್ರದ್ದು ಲ್ಯಾಂಡೇ ಇರ್ಲಿಲ್ಲ ಅಥವಾ ಇವರು ಏನೇ ಎಲಿಜಿಬಲ್ ಇದ್ರು ಅದಕ್ಕಿಂತ ಜಾಸ್ತಿ ತಗೊಂಡಿದ್ದಾರೆ ಅನ್ನೋದು ಅಲಿಗೇಷನ್ ಅಲ್ಲ.
ಓಕೆ.
ಪ್ಲಸ್ ಈಗ ಇರ್ತಕ್ಕಂಥ ಇಶ್ಯೂ ಗವರ್ನರ್ಸ್ ಏನ್ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ, ನಿನ್ನೆ ಏನ್ ಸಂಪುಟ ಸಭೆಯಲ್ಲಿ ನಿರ್ಣಯ ತಗೊಂಡು ಅದನ್ನ ವಾಪಸ್ ತಗೊಬೇಕಂದಿದ್ದಾರೆ. ಅದ್ರ ಆ ನಿಟ್ಟಿನಲ್ಲಿ ನಾನು ಹೇಳಕ್ ಬಯಸೋದೇನಂದ್ರೆ, ನಮ್ ಸಂವಿಧಾನದಲ್ಲಿ ಆರ್ಟಿಕಲ್ 163 is clear. ಗವರ್ನರ್ಗೆ ಅವ್ರದ್ದು ಇಂಡಿಪೆಂಡೆಂಟ್ ಪವರ್ ಏನು ಇರಲ್ಲ.
ಓಕೆ.
ಈಗ governor on the aid and advice of council of ministers, ಸಂಪುಟದಿಂದ ಅವ್ರಿಗೆ ಏನು ಒಂದು ಅಡ್ವೈಸ್ ಬರುತ್ತೆ ಅದ್ರ ಪ್ರಕಾರವಾಗಿ ಅವರು ಅಧಿಕಾರ ಇದ್ ಮಾಡ್ಬೋದು. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಈಗ ಏನಾಗಿದೆ, ಈಗ ಯಾರೋ ಒಬ್ರು ಆಕ್ಟಿವಿಸ್ಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಹಿನ್ನೆಲೆ ಏನು, ಅವರು ಪ್ರಥಮವಾಗಿ ಮೈಸೂರು ಲೋಕಾಯುಕ್ತ ಪೊಲೀಸ್ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅದಿನ್ನೂ ಏನು ಆಗಿಲ್ಲ. ಅದು when it is pending before Mysuru Lokayukta ಅವ್ರ ಮುಂದೆ, ಅದು ಸೂಪರಿಂಟೆಂಡೆಂಟ್ ಮುಂದೆ ಅದು ಪೆಂಡಿಂಗ್ ಇರ್ಬೇಕಾದ್ರೆ ಅವ್ರು ಅದರ ಅಭಿಯೋಜನೆಯಿಂದ ಅವರು ರೀಸನ್ಸ್ ತಗೊಂಡು ಇದು ಪ್ರಕರಣ ಮಾಡ್ಬೇಕೋ ಬೇಡವೋ ಅನ್ನೋದು ಆ ಹಂತದಲ್ಲಿ ಇರೋವಾಗ ಆಲ್ರೆಡಿ ರಾಜ್ಯಪಾಲರು ಪೆಟಿಷನ್ ಕೊಡ್ತಾರೆ. ರಾಜ್ಯಪಾಲರ ಪೆಟಿಷನ್ ಕೊಟ್ಟು ರಾಜ್ಯಪಾಲರು ಅದು ಏನು ಅಂತ, ಯಾಕಂದ್ರೆ ಅವ್ರು ರಾಜ್ಯಪಾಲರು ಇಂಡಿಪೆಂಡೆಂಟ್ ಪರ್ಸನ್, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಈಗ ಉದ್ಭವ ಆಗ್ತಕ್ಕಂಥ ಪ್ರಶ್ನೆ ಶೋಕಾಸ್ ನೋಟಿಸ್ ಮುಖ್ಯಮಂತ್ರಿ ಕೊಡ್ಬೇಕಾದಂತ ಸನ್ನಿವೇಶ ಇತ್ತ ಅನ್ನುವಂಥದ್ದು. ಮೊದಲನೇದಾಗಿ ಈ ಕಂಪ್ಲೇನೆಂಟ್ ಏನಿದ್ದಾರೆ ಅಬ್ರಾಮ್ ಅವರು, ಅವರ ಹಿನ್ನೆಲೆನೂ ರಾಜ್ಯಪಾಲರು ನೋಡ್ಬೇಕಿತ್ತು. ಯಾಕಂದ್ರೆ matter of issuing show cause notice, ಈಗ ಸಂಕೇತ್ ಸರ್ ಹೇಳ್ದಂಗೆ ಇದು ರಾಜಕೀಯ ಹೊರತುಪಡಿಸಿ ಇದು ಇವರು ಪೂರ್ವಾಗ್ರಹ ಪೀಡಿತವಾಗಿ ಮಾಡಿದಾರ ರಾಜ್ಯಪಾಲರು ಮತ್ತೊಂದು ಅನ್ನೋದು ನೋಡ್ಬೇಕಾಗ್ತದೆ.
ಈಗ ಸಪೋಸ್ ಸಂಜಯ್ ಅವರೇ, ಸಪೋಸ್ ಈಗ ರಾಜ್ಯಪಾಲರು ಕೇಳಿದ್ರೆ ಈಗ ಅನ್ನೆಸರಿ ಇವ್ರೇನಾದ್ರು ಪ್ಯಾನಿಕ್ ಆಗ್ತಿದಾರೇನೋ, ಏನು ಕೇಳಿದ್ದೀನಿ, ಈ ಥರದ ಒಂದು ದೂರು ಬಂದಿದ್ಯಪ್ಪ, ಏನು ಕಾರಣ ತಿಳಿಸಪ್ಪ ಇದಕ್ಕೆ, ಇಷ್ಟೇ ನಾನು ಕೇಳಿರೋದು, ನಾನು ಪ್ರಾಸಿಕ್ಯೂಷನ್ಗೆ ಮಾಡಿಬಿಡ್ತೀನಿ, ಏನೋ ದೊಡ್ಡ ಸಿಗಾಕ್ಸ್ಬಿಡ್ತೀನಿ, ಇಲ್ಲಿವರೆಗೂ ಇವರ ಅಸಂಪ್ಷನ್ಸ್ಗೆ ನಾನು ಆನ್ಸರ್ ಕೊಡೋಕ್ಕಾಗಲ್ಲ.
ಅನಿಸಿಕೆಯಲ್ಲಿ ರಾಜ್ಯಪಾಲರು ಹೇಳಿ ಹೇಳಿ ಸರ್. ಹೌದು. ಹಾ. ಹಾ.
ಇವರು ಅಸಂಪ್ಷನ್ ಮಾಡಿಕೊಂಡು ಓವರ್ ಎಕ್ಸೈಟೆಡ್ ಆಗಿಬಿಟ್ಟು ಉದ್ವೇಗಕ್ಕೊಳಗಾಗಿ ಒಂಥರ ಭಯಭೀತರಾಗಿ ಯಾಕೆ ಬಿಹೇವ್ ಮಾಡಬೇಕು ಅಂತ he may ask ಅಲ್ವಾ, he may tell ಅಲ್ವಾ ಆ ಥರ ಒಂದು ವಿಚಾರವನ್ನು ಅಂತ.
ಹೌದು, ಈಗ ಅವರು probably one line or two line ಅಲ್ಲಿ ಕೇಳಿರ್ಬೋದು, ಈ ರೀತಿ ದೂರ್ ಬಂದಿದೆ ನೀವೇನ್ ಹೇಳ್ತೀರಿ ಅಂತ.
ಹ್ಞೂ
ಅದಕ್ಕೆ ಅದು ಶೋಕಾಸ್ ನೋಟಿಸ್ ಅಂತ ಪದ ಉಪಯೋಗಿಸ್ತೇನೆ ನಾನು.
ಹ್ಞೂ ಓಕೆ. ಹ್ಞೂ
ಅವ್ರೇನಾದ್ರು ರಾಜ್ಯಪಾಲರು ಸವಿಸ್ತರವಾಗಿ ಒಂದು ನಿಮ್ ಬೇರೆ ಇವೆಲ್ಲ ಕಂಪ್ಲೇಂಟ್ ಬಂದಿದೆ, should I prosecute or not ಅಂದ್ರೆ ಅದು ಬೇರೆ ಪ್ರಶ್ನೆ ಆಗ್ತಿತ್ತು.
ಹ್ಞೂ ಹ್ಞೂ
ಈಗಿರುವಂತದ್ದು ನೀವು ಹೇಳ್ದಂಗೆ ಏನಕ್ಕೆ ಪ್ಯಾನಿಕ್ ಆಗ್ಬೇಕು ಅಂತಂದ್ರೆ, ಇದು ರಾಜಕೀಯ ಹೊರತುಪಡಿಸಿ ಅಡ್ಮಿನಿಸ್ಟ್ರೇಷನ್ ಮೇಲೆ ಇದೊಂದು ಒಂದು ದೊಡ್ಡ ಪರಿಣಾಮ ಬೀರ್ತದೆ.
ಹ್ಞೂ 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 ಓಕೆ.
ಯಾಕಂದ್ರೆ ಇಲ್ಲಿ ಮುಖ್ಯಮಂತ್ರಿ ಅವರ ಮೇಲೆ ನೇರವಾಗಿ ಏನೂ ಆಪಾದನೆ ಇಲ್ಲ, ಅವ್ರ ಕುಟುಂಬದವ್ರು ಮಾಡಿದ್ದಾರೆ ಅಂತ ಆರೋಪ ಮಾಡ್ಲಾಗ್ತಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇದ್ರಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿಗೆ ಪ್ರಶ್ನೆ ಕೇಳುವಂತ ಸಂದರ್ಭ ಉದ್ಭವಿಸಲ್ಲ ಅನ್ನೋದು ನನ್ನ ಒಪಿನಿಯನ್.
ಓಕೆ.
ಯಾಕಂದ್ರೆ ಮುಖ್ಯಮಂತ್ರಿ ಅವರು ಕರಪ್ಷನ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಅವರ ಪ್ರಭಾವದಿಂದಾನೇ ಇವ್ರಿಗೆ ಸೈಟ್ ಸಿಕ್ಕಿದೆ ಅಂತಕ್ಕಂಥದ್ದೆಲ್ಲ ಆರೋಪ ಮಾತ್ರ.
ಹ್ಞೂ ಹ್ಞೂ ಅಲ್ಲಿ ಸಂಕೇತ್ ಸರ್ ಒಂದು ಮಾತು ಹೇಳ್ತಾ ಇದ್ರು, ಸಂಜಯ್ ಅವರೇ, ಸಂಕೇತ್ ಸರ್ ಒಂದು ಮಾತು ಹೇಳ್ತಾ ಇದ್ರು, ಇಲ್ಲಿ ಕಮಿಷನ್ ಆಫ್ ಎನ್ಕ್ವೈರಿ ಆ್ಯಕ್ಟ್ನ ಅಡಿಯಲ್ಲಿ ಹೋದಾಗ ಒಂದೊಂದೇ ಅಟ್ ಎ ಟೈಮಲ್ಲಿ ಎಷ್ಟು ಪ್ಯಾರಲಲ್ ಎನ್ಕ್ವೈರಿಗಳು ಮಾಡೋಕ್ಕಾಗುತ್ತೆ ಇಲ್ಲಿ?
ಈ ಡೈರೆಕ್ಟ್ ಆಗಿ ಮುಖ್ಯಮಂತ್ರಿ ಅವ್ರು ಏನು ಹೇಳಿ.
ಈಗ ನಾವು ನಿವೃತ್ತ ನ್ಯಾಯಾಧೀಶರ ನೇಮಕ ಮಾಡಿದ್ದೀವಿ, ಒಂದು ತನಿಖೆ ನಡೀತಾ ಇದೆ, ಅದ್ರ ಬಗ್ಗೆ ಎಲ್ಲ ವರದಿ ನಾವು ತರಿಸ್ಕೊಳ್ತಾ ಇದ್ದೀವಿ, ಮುಖ್ಯಮಂತ್ರಿ ತಪ್ಪಿಸ್ಕೊಂಡಿಲ್ಲ, ನುಣುಚ್ಕೊಂಡಿಲ್ಲ, ಹೈಡ್ ಮಾಡ್ತಾ ಇಲ್ಲ, ಫೈಲನ್ನು ಬಿಸಾಕ್ಬಿಟ್ಟಿಲ್ಲ ಅಂತ ಬಂದಾಗ ಇಲ್ಲಿ ಈ ಧಾವಂತ ಒಂದು ಪ್ರಕ್ರಿಯೆ ನಡೀತಾ ಇದೆಯಪ್ಪ, ಒಂದು ಎನ್ಕ್ವೈರಿ ನಡೀತಾ ಇದ್ದಾಗ ವೆಯ್ಟ್ ಮಾಡಬಹುದಾಗಿತ್ತೇನೋ ಅಥವಾ ಒಂದು ಕಾಲಮಿತಿ ಕೇಳಬಹುದಾಗಿತ್ತೇನೋ ವಿರೋಧ ಪಕ್ಷಗಳು ಅಂತ.
ಹೌದು.
ಒಂದು ಕಾಲಮಿತಿ 6 ತಿಂಗಳಾಗತ್ತಾ ಸ್ವಾಮಿ, ಒಂದು ವರ್ಷ ಆಗುತ್ತಾ ಸ್ವಾಮಿ ಅಂತ. ಬಟ್ ಈ ರಶ್ ಆಗ್ತಿರೋದು ನೋಡಿದಾಗ ಸಹಜವಾಗಿಯೇ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಆತಂಕಕ್ಕೀಡಾಗೋದು ಸಹಜ ಅಲ್ವೇ ಅಂತ.
ಅಲ್ಲ, ನೀವು ಹೇಳೋದು ಕರೆಕ್ಟು. ನನ್ನ ಪ್ರಕಾರ ಆತಂಕ ಆ ನಿಟ್ಟಿನಲ್ಲಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಅದೇ ಮೊದಲೇ ಹೇಳ್ದಂಗೆ ಮೈಸೂರು ಲೋಕಾಯುಕ್ತ ಮುಂದೆ ಆಲ್ರೆಡಿ ಒಂದು ಕಂಪ್ಲೇಂಟ್ ಪೆಂಡಿಂಗ್ ಇದೆ, ಅಬ್ರಾಮ್ ಅವ್ರು ಕೊಟ್ಟಿದ್ದಾರೆ, ಬಿಜೆಪಿ ಅವ್ರು ಸಹಿತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪಕ್ಷದ ಪರವಾಗಿ ಅಂತ ಒಂದು ಮಾಹಿತಿ ಇದೆ.
ಹ್ಞೂ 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 ಹ್ಞೂ
ನಾನ್ ಹೇಳ್ತಕ್ಕಂಥದ್ದು ಏನಂದ್ರೆ, ಮುಖ್ಯಮಂತ್ರಿ ಅವರ ವಿರುದ್ಧವಾಗಿ ಡೈರೆಕ್ಟ್ ಆಗಿ ಅವರು ಇಂತಿಂತ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅಂತ ಎಲ್ಲೂ ಇಲ್ಲ.
ಹ್ಞೂ ಹ್ಞೂ ಓಕೆ.
ಪ್ಲಸ್ ಈಗ ಆಲ್ರೆಡಿ ಎಲ್ಲಾ ರೆಕಾರ್ಡ್ಸು ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸು ಇಷ್ಟು ತರಾತುರಿಯಲ್ಲಿ ಗವರ್ನರ್ ಅಡ್ರೆಸ್ ಮಾಡ್ಬೇಕಾಗಂತ ಪರಿಸ್ಥಿತಿ ಇರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಹ್ಞೂ
ಮತ್ತೊಂದು, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಈಗ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನು ಇದನ್ನ ರೀಕಾಲ್ ಮಾಡ್ಬೇಕಂತ ಕೊಟ್ಟಿದ್ದಾರೆ, ಅದು ಕಾನೂನುಬದ್ಧವಾಗಿದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅವರ aid and advice, cabinet aid and advice ಮೇಲೆ ಗವರ್ನರ್ ನಿರ್ಧಾರ ಮಾಡ್ಬೇಕು ಹೊರತು ಎಕ್ಸ್ಟ್ರೀಮ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಮಾತ್ರ ಅವ್ರು ಇಂಡಿಪೆಂಡೆಂಟ್ ಆಗಿ ಅವರ ಅಧಿಕಾರ ಚಲಾಯಿಸ್ತಕ್ಕಂಥದ್ದು ಬರುತ್ತೆ.
ಹ್ಞೂ ಓಕೆ.
ಇದು ಹೆಚ್ಚಿನ ರಾಜಕೀಯ ಕಾರಣ ಅಥವಾ ಪೂರ್ವಗ್ರಹ ಪೀಡಿತವಾಗಿ ಮಾನ್ಯ ರಾಜ್ಯಪಾಲರು ಕ್ರಮ ಕೈಗೊಂಡಿದ್ದಾರೆ ಅನ್ನೋ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ.